ತಂದೆಯಿಂದ ಪಡೆದಂತಹ ಒಂದು ಸಣ್ಣ ರಾಜ್ಯವನ್ನು ಮಹಾ ಸಾಮ್ರಾಜ್ಯವಾಗಿ ವಿಸ್ತರಿಸಿದ್ದು ಹೊಯ್ಸಳ ಸಾಮ್ರಾಜ್ಯದ ವಿಷ್ಣುವರ್ಧನ. ವಿಷ್ಣುವರ್ಧನನ ಮರಣದ ನಂತರ ಅವನ ಮಗ ಒಂದನೇ ನರಸಿಂಹ ಅಧಿಕಾರಕ್ಕೆ ಬರ್ತಾನೆ. ಆದರೆ ಒಂದನೇ ನರಸಿಂಹನ ಅಸಮರ್ಥ ಆಡಳಿತದಿಂದಾಗಿ ಹೊಯ್ಸಳರು ನೊಳುಂಬವಾಡಿ ಮತ್ತು ಬನವಾಸಿಯ ಪ್ರಾಂತ್ಯಗಳನ್ನು ಕಳ್ಕೋಬೇಕಾಗತ್ತೆ. ಕೆಲವು ಸಾಮಂತರು ಹೊಯ್ಸಳರ ವಿರುದ್ಧ ದಂಗೆ ಏಳ್ತಾರೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಹೊಯ್ಸಳ ಸಾಮ್ರಾಜ್ಯವನ್ನು ರಕ್ಷಣೆ ಮಾಡುವ ಉದ್ದೇಶದಿಂದ ತಂದೆಯ ವಿರುದ್ಧವೇ ದಂಗೆ ಎದ್ದು ಹೊಯ್ಸಳ ಸಾಮ್ರಾಜ್ಯವನ್ನು ರಕ್ಷಣೆ ಮಾಡೋಕೆ ನಿಂತ್ಕೋತಾನೆ. ಹೀಗೆ ಹೊಯ್ಸಳ ಸಾಮ್ರಾಜ್ಯವನ್ನು ರಕ್ಷಣೆ ಮಾಡೋಕೆ ನಿಂತ್ಕೊಂಡಂತಹ ರಾಜನ ಹೆಸರು ವಿಷ್ಣುವರ್ಧನನ ನಂತರ ಹೊಯ್ಸಳ ಸಂತತಿಯ ಅತ್ಯಂತ ಸಮರ್ಥ ದೊರೆ ಎಂದರೆ ಇಮ್ಮಡಿ ವೀರಬಲ್ಲಾಳ. ಈತ ತಾತನಂತೆಯೇ ವೀರಯೋಧನು, ಪರಾಕ್ರಮಿಯೂ ಆಗಿದ್ದನು. ಈತ ಹೊಯ್ಸಳ ವಂಶದ ಸ್ವತಂತ್ರ ಸಂತತಿಯಾಗಿ ಹೊಯ್ಸಳ ರಾಜ್ಯವನ್ನು ಸಾಮ್ರಾಜ್ಯವಾಗಿ ರೂಪಿಸಿ ಸರ್ವ ಸ್ವತಂತ್ರ ಸಾರ್ವಭೌಮ ರಾಜನಾಗಿದ್ದಾನೆ. ಇವನ ಆಳ್ವಿಕೆ ಕನ್ನಡ ನಾಡಿನ ಚರಿತ್ರೆಯು ಮುಖ್ಯ ಘಟನಾವಳಿಗಳಿಂದ ಕೂಡಿದೆ. ವಿಷ್ಣುವರ್ಧನನ ಕಾಲದಲ್ಲಿ ಸಾಮಂತರಾಗಿದ್ದು ಅನಂತರ ನರಸಿಂಹನ ಕಾಲದಲ್ಲಿ ಸ್ವತಂತ್ರರಾದಂತಹ ಕೊಂಗಾಳ್ವ ಮತ್ತು ಚೆಂಗಾಳ್ವರ ಮೇಲೆ ಮೊದಲು ಯುದ್ಧ ಸಾರಿದನು. ಚೆಂಗಾಳ್ವರು ಕೊಡಗನ್ನ ಆಳುತ್ತಿದ್ದರು. ಬಲ್ಲಾಳನ ದಂಡನಾಯಕ ಬೆಟ್ಟರಸ ಕ್ರಿಸ್ತಶಕ ಸಾವಿರದ ನೂರ ಎಪ್ಪತ್ತ್ಮೂರರಲ್ಲಿ ಚೆಂಗಾಳ್ವರನ್ನು ಸೋಲಿಸಿದನು. ಚೆಂಗಾಳ್ವ ರಾಜ ಮಹಾದೇವನು ಯುದ್ಧ ರಂಗದಿಂದ ಓಡಿ ಹೋದನು. ಆದರೆ ಕೆಲವು ದಿನಗಳ ನಂತರ ಪುನಃ ಚೆಂಗಾಳ್ವರು ಯುದ್ಧ ಸಾರಿದರು. ಇಮ್ಮಡಿ ಬಲ್ಲಾಳನು ಬೆಟ್ಟರಸನ ನೆರವಿಗೆ ಪ್ರಬಲ ಸೈನ್ಯವನ್ನು ಕಳಿಸ್ಕೊಡ್ತಾನೆ. ಚೆಂಗಾಳ್ವರು ಸೋತು ಬಲ್ಲಾಳನ ಪರಮಾಧಿಕಾರವನ್ನು ಒಪ್ಪಿಕೊಂಡರು. ಬಲ್ಲಾಳನು ಚೆಂಗಾಳ್ವ ರಾಜಕುಮಾರಿಯನ್ನ ವಿವಾಹವಾದನೆಂದು ಹೇಳಲಾಗುತ್ತದೆ. ಕ್ರಿಸ್ತಶಕ ಸಾವಿರದ ನೂರ ಎಪ್ಪತ್ತೇಳರಲ್ಲಿ ಉಚ್ಚಂಗಿಯ ಪಾಂಡ್ಯರನ್ನ ಯಮ್ಮನೂರು ಎಂಬಲ್ಲಿ ಸೋಲಿಸಿ ಅಭ್ಯುದಯವಾದ ಉಚ್ಚಂಗಿ ಕೋಟೆಯನ್ನು ವಶಪಡಿಸಿಕೊಂಡನು. ಪಾಂಡ್ಯರಾಜ ಕಾಮದೇವನು ಸೋತು ಶರಣಾಗಿ ಅನಂತರ ಅಪಾರವಾದಂತಹ ಕಪ್ಪ ಕಾಣಿಕೆಯನ್ನು ನೀಡಿ ರಾಜ್ಯವನ್ನು ಹಿಂದಕ್ಕೆ ಪಡೆದನು. ಹೀಗಾಗಿ ವೀರಬಲ್ಲಾಳನಿಗೆ ಪಾಂಡ್ಯ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದು ಬಂದಿತು. ಈ ವಿಜಯ ಶನಿವಾರ ಪಡೆದಿದ್ದರಿಂದ ಶನಿವಾರ ಸಿದ್ಧ ಹಾಗೂ ಇತರೆ ಗಂಡಬೇರುಂಡ, ಗಿರಿದುರ್ಗಮಲೆ ಎಂಬ ಬಿರುದುಗಳನ್ನು ಸಹ ಗಳಿಸಿದನು. ಗಂಡಬೇರುಂಡ ಎಂಬ ಬಿರುದನ್ನು ಧರಿಸಿದಂತಹ ಮೊದಲ ಕನ್ನಡದ ರಾಜ ವೀರಬಲ್ಲಾಳನೇ ಆಗಿದ್ದಾನೆ. ಕ್ರಿಸ್ತಶಕ ಸಾವಿರದ ನೂರ ಎಂಬತ್ತೇಳರಲ್ಲಿ ಕಾಮದೇವನು ಕಲ್ಯಾಣ ಚಾಳುಕ್ಯರ ಪರ ನಿಂತು ವೀರಬಲ್ಲಾಳನ ಅಧಿಕಾರವನ್ನು ವಿರೋಧಿಸ್ತಾನೆ. ಬಲ್ಲಾಳನು ಪುನಃ ಉಚ್ಚಂಗಿಯನ್ನು ಸುತ್ತುವರಿತಾನೆ. ಕಾಮದೇವನು ಯುದ್ಧದಲ್ಲಿ ಮಡಿದನು. ಅವನ ರಾಜ್ಯವಾದಂತಹ ನೊಳಂಬವಾಡಿ ಹೊಯ್ಸಳ ಸಾಮ್ರಾಜ್ಯಕ್ಕೆ ಸೇರಿಕೊಂಡಿತು ಮತ್ತು ಪಾಂಡ್ಯ ರಾಜ ಗಜಕೇಸರಿ ಎಂಬ ಬಿರುದನ್ನು ಕೂಡ ಗಳಿಸ್ತಾನೆ.
ಕ್ರಿಸ್ತಶಕ ಸಾವಿರದ ನೂರ ಎಂಬತ್ತರಲ್ಲಿ ತನ್ನ ಸಾಮಂತರನ್ನ ಸೋಲಿಸಿದ್ದರಿಂದಾಗಿ ಕೋಪಗೊಂಡಿದ್ದಂತಹ ಕಳಚೂರ ಚಕ್ರವರ್ತಿ ಸಂಕಮ್ಮನು ವೀರಬಲ್ಲಾಳನ ವಿರುದ್ಧ ಸೈನ್ಯವನ್ನು ಕಳಿಸ್ಕೊಡ್ತಾನೆ. ವೀರಬಲ್ಲಾಳ ಕಳಚೂರು ಸೈನ್ಯವನ್ನು ಸೋಲಿಸಿ ಉಗ್ರಕೋಟೆಯನ್ನು ಆಕ್ರಮಿಸ್ಕೋತಾನೆ. ಈ ಸಂದರ್ಭದಲ್ಲಿ ನಾಲ್ಕನೇ ಸೋಮೇಶ್ವರ ಚಾಳುಕ್ಯ ಸಂತತಿಯ ಪುನರ್ಸ್ಥಾಪನೆಯ ಕಾರ್ಯದಲ್ಲಿ ತೊಡಗಿದ್ದರಿಂದಾಗಿ ಸಂಕಮ್ಮನು ಬಲ್ಲಾಳನೊಡನೆ ಶಾಂತಿ ಸಂಧಾನಕ್ಕೆ ಒಪ್ಪಿಕೊಳ್ಳಬೇಕಾಗುತ್ತದೆ. ಕ್ರಿಸ್ತಶಕ ಸಾವಿರದ ನೂರ ಐವತ್ತಾರರಲ್ಲಿ ಬಿಜ್ಜಳನು ಚಾಳುಕ್ಯ ಸಂತತಿಯನ್ನು ಕೊನೆಗಾಣಿಸಿದನು. ಆದರೆ ಈ ಸಂದರ್ಭದಲ್ಲಿ ನಾಲ್ಕನೇ ಸೋಮೇಶ್ವರನು ತನ್ನ ಮಾಂಡಲಿಕರ ಸಹಾಯದಿಂದ ಪುನಃ ಕಲ್ಯಾಣಿ ಚಾಳುಕ್ಯ ಸಂತತಿ ಅಧಿಕಾರವನ್ನು ಸ್ಥಾಪಿಸ್ತಾನೆ. ಆದರೆ ಅವನ ಮಾಂಡಲಿಕರು ಸ್ವತಂತ್ರರಾಗುವುದನ್ನು ಅವನಿಂದ ತಡೆಗಟ್ಟಲಾಗಲಿಲ್ಲ. ಅವರೆಲ್ಲ ಸ್ವಾತಂತ್ರ್ಯರಾದರು. ಉತ್ತರದಲ್ಲಿ ಸೋವಣರು ಚಾಳುಕ್ಯರ ಪರಮಾಧಿಕಾರವನ್ನು ಮುರಿಯಲು ಕಾಯ್ತಾ ಇದ್ರು. ಕ್ರಿಸ್ತಶಕ ಸಾವಿರದ ನೂರ ಎಂಬತ್ತೊಂಬತ್ತರಲ್ಲಿ ಬಲ್ಲಾಳನು ದಂಡೆತ್ತಿ ಹೋಗಿ ಕುಂತಳ ರಾಜಧಾನಿ ಕಲ್ಯಾಣಿಯನ್ನ ಆಕ್ರಮಿಸ್ಕೋತಾನೆ. ಸೋಮೇಶ್ವರನ ದಂಡನಾಯಕ ಬ್ರಹ್ಮದಂಡೇಶನು ಹತನಾದನು. ದೊರೆ ಸೋಮೇಶ್ವರ ತಲೆಮರೆಸಿಕೊಂಡನು. ಬಲ್ಲಾಳನು ಚಾಳುಕ್ಯ ಸಾಮ್ರಾಜ್ಯದ ದಕ್ಷಿಣ ಭಾಗದ ಮೇಲೆ ಆಳ್ವಿಕೆಯನ್ನು ಸ್ಥಾಪಿಸಿ ಕರ್ನಾಟಕ ಚಕ್ರವರ್ತಿ ಎಂಬ ಬಿರುದನ್ನು ಗಳಿಸ್ತಾನೆ. ಹೀಗೆ ಚಾಳುಕ್ಯ ಮತ್ತು ಕಳಚೂರು ಸಂತತಿ ಕರ್ನಾಟಕದ ಇತಿಹಾಸದಿಂದ ನಿರ್ಗಮಿಸಿದವು. ಹೊಯ್ಸಳರು ಈಗ ಅಜೇಯರಾಗಿಯೇ ಉಳಿದರು. ಕ್ರಿಸ್ತಶಕ ಸಾವಿರದ ನೂರ ತೊಂಬತ್ತೊಂದರಲ್ಲಿ ಹೊಯ್ಸಳರಿಗೂ ದೇವಗಿರಿಯ ಸೋವಣರಿಗೂ ಕುಂತಳದ ಒಡೆತನಕ್ಕಾಗಿ ಯುದ್ಧಗಳು ನಡೆದವು. ಸೋವಣರ ರಾಜ ಐದನೆಯ ಬಿಲ್ಲಮ್ಮನು ವೀರಬಲ್ಲಾಳನಷ್ಟೇ ಪರಾಕ್ರಮಿ ವೀರಯೋಧನೂ ಆಗಿದ್ದನು. ಅವನ ಬಳಿ ಇಪ್ಪತ್ತು ಸಾವಿರ ಕಾಲುಪಡೆ, ಹನ್ನೆರಡು ಸಾವಿರ ಅಶ್ವಪಡೆಗಳಿದ್ದವು. ಬಿಲ್ಲಮ್ಮನು ಕುಂತಳ ಸಾಮ್ರಾಜ್ಯದ ಒಡೆತನವನ್ನು ಬಯಸಿ ಕ್ರಿಸ್ತಶಕ ಸಾವಿರದ ನೂರ ತೊಂಬತ್ತೊಂದರಲ್ಲಿ ಸೈನ್ಯ ಸಮೇತ ಹೊಯ್ಸಳರ ಮೇಲೆ ದಂಡೆತ್ತಿ ಬಂದನು. ಬಿಲ್ಲಮ್ಮನಿಗೂ ವೀರಬಲ್ಲಾಳನಿಗೂ ಧಾರವಾಡ ಜಿಲ್ಲೆಯ ಸೊರಟೂರಿನ ಬಳಿ ಭೀಕರ ಕದನ ನಡೆಯಿತು. ವೀರಬಲ್ಲಾಳನು ಸ್ವತಃ ತನ್ನ ಸೈನ್ಯದ ನಾಯಕತ್ವವನ್ನು ವಹಿಸಿ ವೀರಾವೇಶದಿಂದ ಕಾದಾಡಿ ಬಿಲ್ಲಮನ ಸೇನಾನಿ ಜೈತುಗಿಯನ್ನ ಕೊಂದು ಹಾಕ್ತಾನೆ. ಸೋಣ ಸೈನ್ಯ ಹೊಯ್ಸಳರ ಸೇನಾ ಹೊಡೆತವನ್ನು ಸಹಿಸಲಾಗದೆ ಪ್ರಾಣ ರಕ್ಷಣೆಗಾಗಿ ಓಡಿತು. ಸೋವಣರ ಬಿಲ್ಲಮ್ಮ ಪ್ರಾಣ ರಕ್ಷಣೆಗಾಗಿ ಲಕ್ಕಂಡಿ ಕೋಟೆಯನ್ನು ಸೇರಿಕೊಂಡನು. ಹೊಯ್ಸಳರ ಸೇನೆ ಲಕ್ಕಂಡಿ ಕೋಟೆಗೆ ಲಗ್ಗೆ ಇಟ್ಟಿತು. ಸೋವಣರ ಸೈನ್ಯ ಪುನಃ ಸೋತಿತು. ಲಕ್ಕಂಡಿಯಲ್ಲಿ ನಡೆದಂತಹ ಭೀಕರ ಕದನದಲ್ಲಿ ಸೋವಣರಿಗೆ ಅಪಾರ ಸಾವು ನೋವುಗಳುಂಟಾದವೆಂದು ಸಮಕಾಲೀನ ಕವಿ ರಾಜಾದಿತ್ಯನು ತನ್ನ ವ್ಯವಹಾರ ಗಣಿತ ಕೃತಿಯಲ್ಲಿ ಹೇಳಿದ್ದಾನೆ. ಬಿಲ್ಲವನು ಸೋತು ಪಲಾಯನ ಮಾಡುತ್ತಿದ್ದಾಗ ವೀರಬಲ್ಲಾಳನಿಂದ ಹತನಾದನು. ಬಲ್ಲಾಳನು ಕೃಷ್ಣಾ ನದಿಯವರೆಗೂ ಶತ್ರು ಸೈನ್ಯವನ್ನು ಬೆನ್ನಟ್ಟಿ ಆ ಪ್ರದೇಶಗಳ ಮೇಲೆ ತನ್ನ ಆಳ್ವಿಕೆಯನ್ನು ಸ್ಥಾಪಿಸ್ತಾನೆ.
ಸೊರಟೂರು ಮತ್ತು ಲಕ್ಕಂಡಿಯ ವಿಜಯಗಳು ವೀರಬಲ್ಲಾಳನ ಮಹತ್ವದ ವಿಜಯಗಳು. ಅವು ಹೊಯ್ಸಳರ ರಾಜಕೀಯದ ಅದೃಷ್ಟದ ಶಿಖರವಾಯಿತು. ಬಲ್ಲಾಳನು ಈಗ ಕುಂತಳಾಧಿಪತಿಯಾಗಿದ್ದನು. ಅವು ಬೆಳೆಯೂಳ, ಹಲಸೀಗೆ, ಹಾನೆಗಲ್, ಬನವಾಸಿಗಳ ಒಡೆತನವನ್ನು ದೊರಕಿಸಿಕೊಟ್ಟವು. ಬಲ್ಲಾಳನು ದಕ್ಷಿಣ ಚಕ್ರವರ್ತಿ ಎಂಬ ಬಿರುದನ್ನು ಗಳಿಸಿದನು. ಈ ವಿಜಯೋತ್ಸವವನ್ನು ಆಚರಿಸಲು ಕ್ರಿಸ್ತಶಕ ಸಾವಿರದ ನೂರ ತೊಂಬತ್ತೊಂದರಲ್ಲಿ ಬಲ್ಲಾಳಯುಗ ಎಂಬ ಹೆಸರಿನಿಂದ ಕಾಲಗಣನೆ ಆಚಾರಕ್ಕೆ ತಂದನು. ದಕ್ಷಿಣ ಭಾರತದಲ್ಲೇ ಹೊಯ್ಸಳರ ಸಾಮ್ರಾಜ್ಯವು ಅತ್ಯಂತ ಪ್ರಬಲ ಸಾಮ್ರಾಜ್ಯವಾಗಿ ಮಾರ್ಪಟ್ಟಿತು. ಚೋಳ ಮತ್ತು ಹೊಯ್ಸಳರ ನಡುವೆ ವೈವಾಹಿಕ ಸಂಬಂಧ ಏರ್ಪಟ್ಟು ಚೋಳ ರಾಜ್ಯದಲ್ಲಿ ಹೊಯ್ಸಳರ ಪ್ರಭಾವ ಹೆಚ್ಚಾಗುತ್ತೆ. ಬಲ್ಲಾಳನು ಚೋಳ ರಾಜಕುಮಾರಿ ಚೋಳ ಮಹಾದೇವಿಯನ್ನ ವಿವಾಹವಾಗಿ ತನ್ನ ಮಗಳಾದಂತಹ ಸೋಮಲಾದೇವಿಯನ್ನ ಮೂರನೇ ಕುಲೋತ್ತುಂಗ ಚೋಳನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಇದರಿಂದ ಚೋಳರು ಹೊಯ್ಸಳರ ಸಾಮಂತರಾಗಿ ದುರ್ಬಲರಾದರು. ಮೂರನೇ ರಾಜರಾಜ ಚೋಳನು ಮಾರವರ್ಮ ಸುಂದರ ಪಾಂಡ್ಯನಿಂದ ಸೋತು ಸಿಂಹಾಸನವನ್ನು ಕಳೆದುಕೊಂಡು ವೀರಬಲ್ಲಾಳನ ಸಹಾಯವನ್ನು ಯಾಚಿಸಿದನು. ಬಲ್ಲಾಳನು ಯುವರಾಜ ನರಸಿಂಹನ ನೇತೃತ್ವದಲ್ಲಿ ಸೈನ್ಯವನ್ನು ಕಳಿಸ್ಕೊಡ್ತಾನೆ. ನರಸಿಂಹ ಪಾಂಡ್ಯರಾಜನನ್ನು ಸೋಲಿಸಿ ರಾಜರಾಜನಿಗೆ ಪುನಃ ಸಿಂಹಾಸನವನ್ನು ದೊರಕಿಸಿಕೊಟ್ಟನು. ರಾಜರಾಜನು ವೀರಬಲ್ಲಾಳನಿಗೆ ಹೇರಳವಾದಂತಹ ಕಪ್ಪ ಕಾಣಿಕೆಯನ್ನು ನೀಡಿದನು. ವೀರಬಲ್ಲಾಳನು ಪಾಂಡ್ಯರಾಜ ಗಜಕೇಸರಿ ಮತ್ತು ಚೋಳರಾಜ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದುಗಳನ್ನು ಕೂಡ ಗಳಿಸ್ತಾನೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಹೊಯ್ಸಳ ಸಾಮ್ರಾಜ್ಯದ ವೀರಬಲ್ಲಾಳನ ಬಗ್ಗೆ ಒಂದಷ್ಟು ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ನಾವು ವೀರಬಲ್ಲಾಳನ ನಂತರ ಆಳ್ವಿಕೆ ಮಾಡಿದಂತಹ ರಾಜರ ಬಗ್ಗೆ ತಿಳ್ಕೊಳ್ಳೋಣ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮ್ಮ ಕರ್ನಾಟಕದ ಇತಿಹಾಸನ ಅವ್ರಿಗೂ ಕೂಡ ತಿಳಿಸ್ಕೊಡೋದಕ್ಕೆ ಸಹಾಯ ಮಾಡಿ.